ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಚಕೋರಿ ಸಾಹಿತ್ಯ ವಿಚಾರ ವೇದಿಕೆ ಚಿಕ್ಕಬಳ್ಳಾಪುರ ಇವರ ವತಿಯಿಂದ ಮಂಚೇನಹಳ್ಳಿ ಆಚಾರ್ಯ ಸಂಯುಕ್ತ ಪದವಿ ಪ್ರೌಢಶಾಲೆ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
असतो मा ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋ ಮಾ ಅಮೃತಂಗಮಯ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ನಾರಾಯಣಗೌಡರು, ಪ್ರಗತಿಪರ ರೈತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರತಿಯೊಬ್ಬರೂ ಮಾತೃಭಾಷೆಯಾಗಿ ಮಕ್ಕಳು ಶಾಲೆಗಳಲ್ಲಿ, ಮನೆಗಳಲ್ಲಿ ಕನ್ನಡವನ್ನೇ ಮಾತನಾಡಿದರೆ ಕನ್ನಡಕ್ಕೆ ಹೆಚ್ಚು ಒತ್ತು ನೀಡುವಂತಾಗುತ್ತದೆ.
ಓಂ ಶಾಂತಿ ಶಾಂತಿ ಶಾಂತಿ.
ಕಾರಣ ನಮಗೆ ಗಡಿ ಆಂಧ್ರ ಪ್ರದೇಶದ ಇರುವುದರಿಂದ ತೆಲುಗಿನ ಪ್ರಭಾವ ಹೆಚ್ಚಾಗಿತ್ತು. ಇದಕ್ಕೆ ಕನ್ನಡ ನಾಡಿನ ಕನ್ನಡ ಭಾಷೆಯ ಒಲವು ಬಿಡಬಾರದು, ಮಾತೃಭಾಷೆಯನ್ನಾಗಿ ಮಾತೃಸ್ಥಾನವನ್ನು ಕನ್ನಡಕ್ಕೆ ನೀಡಬೇಕೆಂದರು.
ಜಾಗ ಯಾರ ಜಾಗ? ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅವ್ರನ್ನ ಏನಂತ ಕರೀತಾರೆ ಹೇಳಿ?
ಈ ಸಂದರ್ಭದಲ್ಲಿ ಪ್ರಕಾಶ್ ಚಿಕೋರಿ ಸಾಹಿತ್ಯ ವೇದಿಕೆಯಿಂದ ಕನ್ನಡ ರಾಜ್ಯೋತ್ಸವ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದು ನಮ್ಮ ಕನ್ನಡ ನಾಡು ನುಡಿ ಜಲ ಉಳಿಸುವ ಪ್ರಯತ್ನಗಳು ಮಾಡುವುದು ಉದ್ದೇಶ ಎಂದರು.
ಕನ್ನಡಿಗರು ಅಂತ ಕರೀತಾರೆ. ಈ ಕರ್ನಾಟಕದಲ್ಲಿ ವಾಸ ಮಾಡುವಂತ ಜನರನ್ನ ಕನ್ನಡಿಗರು ಅಂತ. ಅಕಾಡೆಮಿ ಈ ಒಂದು ವೇದಿಕೆ ಮೂಲಕ ನಿಮಗೆ ಅನೇಕ ವಿಚಾರಗಳನ್ನ ತಿಳಿಸಬೇಕಾಗಿದೆ.
ಆದಷ್ಟು ಮಕ್ಕಳು ಕನ್ನಡಕ್ಕೆ ಒತ್ತು ಕೊಡಿ, ಕನ್ನಡ ಸಾಹಿತ್ಯಗಳು ಓದಿ ತಿಳುವಳಿಕೆಯನ್ನು ತಿಳಿದುಕೊಳ್ಳಬೇಕೆಂದು ತಿಳಿಸಿದರು.
ಅನೇಕ ಪಠ್ಯ ಪುಸ್ತಕಗಳು ನಿಮ್ಮಲ್ಲಿದ್ದಾವೆ ಅಲ್ವಾ?
ಈ ಸಂದರ್ಭದಲ್ಲಿ ಕರ್ನಾಟಕದ ಏಕೀಕರಣದ ಬಗ್ಗೆ ಮಾತನಾಡಿದ ಸದಾಶಿವ ಆರಾಧ್ಯರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಕ್ಕಬಳ್ಳಾಪುರ ಶಾಲಾ ಮಕ್ಕಳಿಗೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹಾಗೂ ಕರ್ನಾಟಕದ ಏಕೀಕರಣದ ಬಗ್ಗೆ ಅತ್ಯುತ್ತಮವಾಗಿ ವಿವರಣೆ ನೀಡಿದರು.
ಮಾತಾಡಕ ನೀವು ಬಳಕೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಕನ್ನಡ ಹೆಚ್ಚಿಗೆ ಬೆಳೀತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕನ್ನಡ ರಾಜ್ಯೋತ್ಸವ ಕರ್ನಾಟಕದಲ್ಲಿ ಕನ್ನಡಿಗರ ಪಾತ್ರ, ವಿದ್ಯಾರ್ಥಿಗಳು ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಓದಬೇಕು.
ನೀವು ಇಲ್ಲೆಲ್ಲ ಕನ್ನಡ ಕೇಳಿ ಮನೆಯಲ್ಲಿ ಹೋಗಿ ತೆಲುಗು ಮಾತಾಡಿದ್ರೆ ಅದಕ್ಕೆ ಒಂದು ಅರ್ಥ ಇರಲ್ಲ. ಆದಷ್ಟು ಇವತ್ತಿಂದ ನಾಳೆಯಿಂದಾನೇ ನೀವು ಹೆಚ್ಚಿಗೆ ಕನ್ನಡ ಮಾತಾಡೋದು ಬಳಸ್ಕೋಬೇಕು ಅಂತ ಹುಡುಗ ಮಕ್ಕಳ ಹತ್ರ ಎಲ್ಲ ಹೇಳ್ತಾ.
ಕಾರಣ ಇರುವ ಕನ್ನಡಿಗರ ಮೀಸಲಾತಿಗಳಲ್ಲಿ ವಲಸಿಗರೇ ಪ್ರಭಾವ ಹೆಚ್ಚಾಗಿದ್ದು, ಕನ್ನಡಿಗರು ಇರಬೇಕಾದ ಬ್ಯಾಂಕಿಂಗ್ ನೌಕರಿಗಳಲ್ಲಿ ವಲಸಿಗರೇ ನಿಲುವೆಯಾಗಿದೆ.
ನೀವೇ ಹೇಳಿ ಯಾರದು?
ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಕನ್ನಡಕ್ಕೆ ಹೆಚ್ಚು ಒಲವನ್ನು ನೀಡಿ ನಮ್ಮ ಕನ್ನಡದ ಮೀಸಲಾತಿಗಳಲ್ಲಿ ನಾವೇ ಬಳಸಿಕೊಳ್ಳಬೇಕು, ವಲಸಿಗರಿಗೆ ಅವಕಾಶ ನೀಡಬಾರದೆಂದು ತಿಳಿಸಿದರು.
ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು.
ಈ ಸಂದರ್ಭದಲ್ಲಿ ಕನ್ನಡ ಭಾಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆಯಲ್ಲಿ ಕನ್ನಡ ಪುಸ್ತಕಗಳನ್ನು ನೀಡಿದರು.
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ಚಕೋರಿ ಸಾಹಿತ್ಯ ವೇದಿಕೆ ಚಿಕ್ಕಬಳ್ಳಾಪುರ
ಈ ರೀತಿ.
ಆದ್ರೆ ಕನ್ನಡ ಭಾಷೆಯನ್ನು ಮಾತ್ರ ನಾವು ಮಾತಾಡೋಣ, ಪ್ರೀತಿ ಮಾಡೋಣ, ಅಭಿಮಾನದಿಂದ ನಾವು ಅಪ್ಕೊಳ್ಳೋಣ.
ಶಿಕ್ಷಕರು ಚಲಪತಿ ನಾರಾಯಣಸ್ವಾಮಿ, ಸಂಯುಕ್ತ ಪದವಿ ಪ್ರೌಢಶಾಲೆ ಉಪಪ್ರಾಂಶುಪಾಲರಾದ MV Srinivas, VR Prakash, Venkatachalam, ಉಪನ್ಯಾಸಕಿ ಸುಬ್ಬಲಕ್ಷ್ಮಿ, ಎಲ್ಲ ಶಾಲಾ ಶಿಕ್ಷಕ ವರ್ಗ ಮತ್ತು ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬೇರೆ ಈಗ ತಾಯಿ ಮಾತೃಭಾಷೆ ಅಂದ್ರೆ ನಮ್ಮ ತಾಯಿ ಇದ್ದ ಹಾಗೆ. ಅದಕ್ಕೋಸ್ಕರ.